ಓಂ ನಮೋ ಭಗವತೆ ವಾಸುದೇವ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಎಷ್ಟೊಂದು ಜನ ಮದುವೆ ಆಗ್ತಿರಲ್ಲ, ಅದಕ್ಕೆ ಫಸ್ಟ್ ಹೇಳುವಂಥದ್ದೇ ಪೂಜೆ ಮಾಡಿಸಿ, ಹೋಮ ಮಾಡಿಸಿ, ಎಲ್ಲ ದೇವಸ್ಥಾನಗಳಿಗೂ ಹೋಗಿ ಬನ್ನಿ ಅಂತ ಫಸ್ಟ್ ಹೇಳ್ತಾರೆ. ಮದುವೆ ಆಗ್ತಿಲ್ಲ ಅನ್ನೋದು ನಿಮ್ಮ ಒಂದು ಸಮಸ್ಯೆ. ಪೂಜೆ ಹೋಮ ಮಾಡಿಸ್ಬಿಡಿ ಆಗ್ಬಿಡುತ್ತೆ ಅಂತ ಹೇಳ್ದಾಗ ನೀವೇನು ಮಾಡ್ತೀರಾ? ಎಲ್ಲ ಥರನೂ ಪೂಜೆ ಮಾಡಿಸ್ತಿಲ್ಲ, ಹೋಮ ಮಾಡಿಸ್ತೀರಾ, ದೇವಸ್ಥಾನಕ್ಕೂ ಹೋಗಿ ಬರ್ತೀರಾ, ಮದುವೆ ಆಗಲ್ಲ. ಇದಕ್ಕೆ ಕಾರಣ ಯಾರು? ಪೂಜೆ ಮಾಡಿಸ್ತವ್ರ, ಹೋಮ ಮಾಡಿಸ್ತವ್ರ, ಅಥವಾ ನೀವು ದೇವಸ್ಥಾನಕ್ಕೆ ಹೋಗಿ ಬರ್ತೀರಲ್ಲ ಅವ್ರ ಕಾರಣನ? ಎಷ್ಟೊಂದು ಜನ ಪೂಜೆ ಹೋಮ ಅಥವಾ ದೇವಸ್ಥಾನಕ್ಕೆ ಹೋಗಿ ಬಂದಾಗ ತಕ್ಷಣನೇ ಆಗಲ್ಲ. ಸರ್, ನಾನು ಮೂರು ವರ್ಷ ಆಯಿತು ಪೂಜೆ ಹೋಮ ದೇವಸ್ಥಾನ ಈಗಲೂ ಆಗಿಲ್ಲ, ಐದು ವರ್ಷ ಆಯಿತು ಆಗಿಲ್ಲ, ಎಂಟು ವರ್ಷ ಆಯಿತು ನನಗೆ ಇನ್ನೂ ಆಗಿಲ್ಲ ಅಂತಾರೆ. ಇದಕ್ಕೆಲ್ಲ ಏನು ಕಾರಣ? ಮೊದಲನೇದಾಗಿ ನಿಮ್ಮ ಮದುವೆ ಜೀವನದಲ್ಲಿ ಕಸ್ಪಲ್ ಅಂತ ನಾವು ನೋಡ್ತೀವಿ. ಏಳನೇ ಮನೆ ಏನಾದರೂ ವಕ್ರಿ ಇದ್ರೆ ಒಂದು ಮೂವತ್ತು ವರ್ಷದ ತನಕ ನಿಮಗೆ ಮದುವೆ ಆಗಲ್ಲ, ತುಂಬ ನಿಧಾನ ಮಾಡ್ತಾ ಇರುತ್ತೆ, ಲೇಟ್. ನೀವು ಎಷ್ಟೇ ಪ್ರಯತ್ನ ಪಟ್ಟರು ಏನೋ ಒಂದು ಸಮಸ್ಯೆ ಬಂದು ಅದು ಮುಂದೂಡ್ತಾನೆ ಇರುತ್ತೆ. ಇದು ಫಸ್ಟು ನಾವು ತಿಳ್ಕೊಳ್ಬೇಕು. ಮತ್ತು ನಮ್ಮ ದಶಾಭುಕ್ತಿಗಳಲ್ಲಿ ಏನು ಕಾಂಬಿನೇಷನ್ಸ್ ಇದೆ ಅನ್ನೋದು ಮೇನಾಗಿ ನೋಡ್ಕೊಳ್ಬೇಕಾಗುತ್ತೆ. ಎರಡನೇ ಮನೆ ನಡೀತಾ ಇದೆಯಾ, ಏಳನೇ ಮನೆ ಇದೆಯಾ, ಹನ್ನೊಂದನೇ ಮನೆ ಇದೆಯಾ, ಅಥವಾ ಏನಾದರೂ ಒಂದನೇ ಮನೆ, ಐದನೇ ಮನೆ, ಆರನೇ ಮನೆ ಇದ್ದರೆ ನಾವೇ ಒಂದು ಏನೋ ಬೇಡ ಬೇಡ ಅಂತ ಡಿಲೇ ಮಾಡ್ತಿರ್ತೀವಿ. ಅದರಲ್ಲಿ ಏನಾದರೂ ಒಂದು ಐದನೇ ಮನೆ ಇದ್ದರೆ ಯಾರಿಗೋ ಒಬ್ರಿಗೆ ಆಸೆ ಪಟ್ಬಿಟ್ಟಿರ್ತೀವಿ. ಅದು ಕಾಲೇಜ್ ಟೈಮ್ ಇರ್ಬೋದು, ಅಥವಾ ನಾವು ಕೆಲಸದ ವಿಚಾರ ಕೆಲಸದಲ್ಲಿ ಇರಬೇಕಾದ್ರೂ ಯಾರಿಗೊಬ್ರಿಗೆ ಆಸೆ ಪಟ್ಟು ಬಿಟ್ಬಿಟ್ಟಿರ್ತೀವಿ. ಅದು ನಮಗೆ ಕೊರಗು ಬರ್ತಾನೆ ಇರುತ್ತೆ. ಕಾಂಬಿನೇಷನ್ಸ್ ಎಲ್ಲ ಐದನೇ ಮನೆ ಬಂದರೆ ಹಾಗೇ ಆಗುತ್ತಾ? ಐದನೇ ಮನೆ ಬಂದರೆ ಎರಡು ಟೈಪ್ ಇರುತ್ತೆ. ಐದನೇ ಮನೆ ಆಕ್ಟಿವೇಟ್ ಆದಾಗ ನಮಗೆ ಒಂದು ನಿಮಗೆ ಸೆಲೆಕ್ಷನ್ನೇ ಮಾಡ್ಕೊಳಕ್ ಬರಲ್ಲ. ಈ ಹುಡುಗಿನ ಮಾಡ್ಕೊಳ್ಳುವ ಅಥವಾ ಈ ಹುಡುಗನ್ ಮಾಡ್ಕೊಳ್ಳೋಣ ಮದುವೆ, ಫ್ಯೂಚರಲ್ಲಿ ಹೆಂಗಿರುತ್ತೆ ನಿಮಗೆ ಆಲೋಚನೆನೇ ಬರಲ್ಲ ಐದನೇ ಮನೆ. ಎರಡನೇ ವಿಚಾರ, ಐದನೇ ಮನೆ ಬಂದಾಗ ಯಾರಿಗಾರು ಒಬ್ರಿಗೆ ಇಷ್ಟ ಇಷ್ಟಪಟ್ಟು ಅರ್ಧಕ್ಕೆ ಬಿಟ್ಬಿಟ್ಟಿರ್ತಾರೆ. ಕಾಂಬಿನೇಷನ್ಸಲ್ಲಿ ಎರಡು ಏಳು ಐದು ಹನ್ನೊಂದು ಬಂದರೆ ಅದು ಮ್ಯಾರೇಜ್ ಲೈಫೇ ಆಗ್ಬಿಡುತ್ತೆ, ಲವ್ ಮ್ಯಾರೇಜ್ ಆಗುತ್ತೆ. ಬಟ್ ಏನಾದರೂ ಐದನೇ ಮನೆ ಜೊತೆ ಎಂಟನೇ ಮನೆ, ಹನ್ನೆರಡನೇ ಮನೆ ಸೇರ್ಕೊಂಡಾಗ ಹೊಡೆದಾಟ ಕಿತ್ತಾಟ ಆಗಿ ಮ್ಯಾರೇಜ್ ಮ್ಯಾರೇಜೇ ಆಗಲ್ಲ, ಕಿತ್ತ ಹೊಡೆದಾಡ್ಕೊಬಿಡ್ತಾರೆ. ಇದು ಸೆಕೆಂಡ್ರಿ. ಇದು ಈ ರೀತಿ ಏನಾಗುತ್ತೆ, ನಾವು ಯಾವುದೇ ಒಂದು ಐನೂರ ಹತ್ರ ಶಾಸ್ತ್ರಿಗಳ ಹತ್ರ ಹೋದಾಗ ನೀವು ಹೋಮ ಮಾಡಿಸ್ಬಿಡಿ, ಅದು ಮಾಡಿಸಿ ಆಗುತ್ತೆ ಅಂತಂದರೆ ನಿಮ್ಮ ಒಂದು ಪ್ರತಿಯೊಬ್ಬರಿಗೂ ಕರ್ಮ ಥಿಯರಿ ಮೇಲೆ ವರ್ಕ್ ಆಗ್ತಾ ಇರುತ್ತೆ ಈ ಮದುವೆ ವಿಚಾರ ಅನ್ನೋದು. ಮೊದಲಿಂದ ನಾನು ಹೇಳ್ದಂಗೆ ಕಸ್ಪಲ್ಲಿ ಏನಾದ್ರು ಉಕ್ರಿ ಇದ್ದರೆ, ರೆಟ್ರೋಗ್ರೇಡ್ ಇದ್ದರೆ ಫಸ್ಟ್ನೇದಾಗಿ ಲೇಟ್ ಆಗುತ್ತೆ. ಎರಡನೇ ವಿಚಾರ, ನಿಮ್ಮ ದಶಾಭುಕ್ತಿಗಳು ಯಾವಾಗ ಬರುತ್ತೆ ಅನ್ನೋದು ನೋಡ್ಕೊಳ್ಬೇಕಾಗುತ್ತೆ. ಮೇಯ್ನಾಗಿ ದಶಾಭುಕ್ತಿಗಳಲ್ಲಿ ಕಾಂಬಿನೇಷನ್ಸು ಎರಡನೇ ಮನೆ, ಏಳನೇ ಮನೆ, ಹನ್ನೊಂದನೇ ಮನೆ ಅಥವಾ ಒಂಬತ್ತನೇ ಮನೆ ಆಕ್ಟಿವೇಟ್ ಆದಾಗ ನಿಮಗೆ ಮದುವೆ ಬೇಗ ಆಗುವಂಥದ್ದು. ನಿಮ್ಗೇನಾದರೂ ಕಾಂಬಿನೇಷನ್ಸಲ್ಲಿ ದಶಾಭುಕ್ತಿ ಯಾವುದೂ ಸಪೋರ್ಟ್ ಮಾಡ್ತಿಲ್ಲ ಅಂದರೆ ಅಂತರ್ಭುಕ್ತಿ ಆದರೂ ಕಾಯಬೇಕಾಗತ್ತೆ ನೀವು. ಅಂತರ್ಭುಕ್ತಿ ಒಂದು ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಬರುವಂಥದ್ದು, ಆ ಸಮಯಕ್ಕೆ ನಿಮಗೆ ಮದುವೆ ಜೀವನ ಕೂಡಿ ಬರುತ್ತೆ. ಆ ಟೈಮ್ಗೆ ನಾವು ವೇಟ್ ಮಾಡಬೇಕು. ಈ ಮದುವೆ ವಿಚಾರ ಏನಪ್ಪಾ ಅಂದರೆ ಮೇಯ್ನು ಟೈಮ್ ಬೇಸ್ಡ್ ಇದು. ಆ ಟೈಮ್ಗೋಸ್ಕರ ನಾವು ಕಾಯಬೇಕಾಗುತ್ತೆ, ಯಾವಾಗ ನಮ್ಮ ಮದುವೆ ಆಗುತ್ತೆ. ಇಲ್ಲಿ ನಾವು ದೇವಸ್ಥಾನಕ್ಕೆ ಹೋಗಿ ಬಂದು ಆ ದೇವ್ರು ಕೊಟ್ಟಿಲ್ಲ, ಹೋಮ ಮಾಡ್ದು ಆ ಹೋಮದಿಂದ ಆಗಿಲ್ಲ ಅನ್ನೋದು ದೂಷಿಸೋದು ತುಂಬಾನೇ ತಪ್ಪಾಗುತ್ತೆ. ಮೇನಾಗಿ ನೀವು ಯಾವುದೇ ಒಂದು ಪುಣ್ಯ ಕೆಲಸಗಳು ಮಾಡಿ ಅಲ್ಲಿಂದ ಒಂದು ಪಾಸಿಟಿವ್ ಎನರ್ಜಿ ನಿಮಗೆ ಸಿಗುತ್ತೆ. ಮದುವೆ ವಿಚಾರ ಅಂತಲೇ ಇನ್ನೇನೋ ಒಂದು ಒಳ್ಳೇದಾಗಿರುತ್ತೆ ನಿಮಗೆ. ನಿಮ್ಮ ಒಂದು ಕರ್ಮಾನುಸಾರ ಮದುವೆ ಆಗದೆ ಇರ್ಬೋದು, ಬಟ್ ಬೇರೆ ವಿಚಾರಗಳು ಒಳ್ಳೇದಾಗಿರುತ್ತೆ. ಬಟ್ ನಿಮ್ಗೆ ಇಂಥ ಪರ್ಟಿಕ್ಯುಲರ್ ವಿಚಾರನೇ ಆಗಬೇಕು, ಮದುವೆನೇ ಆಗಬೇಕು ಅಂದರೆ ನಿಮ್ಗೆ ಎರಡನೇ ಮನೆ, ಏಳನೇ ಮನೆ, ಹನ್ನೊಂದನೇ ಮನೆ ದಶಾಭುಕ್ತಿಗಳು ಬಂದಾಗ ಆಗುತ್ತೆ. ಸೊ ಅದಕ್ಕೆ ಆಕ್ಟಿವೇಟ್ ಮಾಡ್ಕೊಳ್ಳುವಂಥದ್ದು ಎರಡನೇ ಮನೆಗೆ ಸಂಬಂಧಪಟ್ಟಿರುವಂಥ ಉಂಗುರ ರುದ್ರಾಕ್ಷಿ, ಅಥವಾ ಏಳನೇ ಮನೆಗೆ, ಹನ್ನೊಂದನೇ ಮನೆಗೆ, ಅಥವಾ ಒಂಬತ್ತನೇ ಮನೆಗೆ ಸ್ವಲ್ಪ ನೋಡಿ ಹಾಕೊಳ್ಬೇಕು. ಕಾಂಬಿನೇಷನ್ಸ್ ಅಲ್ಲಿ ಯಾವ್ದು ಇದೆ ಅಂತ ನೋಡಿ ಹಾಕೊಳ್ಬೇಕಾಗುತ್ತೆ. ಕೆಲವರು ಒನ್ ಫೈವ್ ನೈನ್ಗೆ ಹಾಕೊಳ್ತಾರೆ, ಒಂದನೇ ಮನೆ, ಐದನೇ ಮನೆ, ಒಂಬತ್ತನೇ ಮನೆಗೆ. ಅದಾಗದೇ ಇಲ್ಲ ಕಾಂಬಿನೇಷನ್ಸ್ ಅಲ್ಲಿ. ಒನ್ ಫೈವ್ ನೈನ್ ಲಕ್ಕಿ ಬರುತ್ತೆ ಅಂತ ಲಗ್ನಕ್ಕೆ ಹಾಕಿಸ್ಬಿಡ್ತಾರೆ. ಅದಷ್ಟು ಸೆಲ್ಫ್ ಸೆಂಟರ್ಡ್ ಆಗಿರ್ತಾರೆ, ಯಾರ ಕೆಳಗೂ ಒಪ್ಕೊಳ್ಳಲ್ಲ. ಐದನೇ ಮನೆನೂ ಅಷ್ಟೇ, ಅಷ್ಟು ಈಸಿಯಾಗಿ ಮದುವೆ ಕೊಡಲ್ಲ, ಮತ್ತು ಒಂಬತ್ತನೇ ಮನೆನೂ ಕೊಡಲ್ಲ. ಬಟ್ ಕಾಂಬಿನೇಷನ್ಸ್ ಅಲ್ಲಿ ನೋಡ್ಬೇಕಾಗುತ್ತೆ. ಒಂಬತ್ತನೇ ಮನೆ ಇದ್ದಾಗ ಈ ಎಲ್ಡರ್ಸ್ ಯಾರು ಸ್ವಲ್ಪ ಪುಷ್ ಮಾಡ್ಬೇಕಾಗುತ್ತೆ ಅವ್ರಿಗೆ, ಮದುವೆ ಆಗು, ಮದುವೆ ಆಗು, ಮದುವೆ ಆಗು ಅಂತ. ಆ ಕಾಂಬಿನೇಷನ್ಸ್ಗೋಸ್ಕರ ಒಂಬತ್ತನೇ ಮನೆ ಈ ಯಾವುದೂ ಇಲ್ಲ, ಎರಡನೇ ಮನೆ, ಏಳನೇ ಮನೆ, ಹನ್ನೊಂದನೇ ಮನೆ ಯಾವುದೂ ಕಾಂಬಿನೇಷನ್ಸ್ ಇಲ್ಲ ಅಂದ್ರೆ ಕೊನೆಯದಾಗಿ ಒಂಬತ್ತನೇ ಮನೆಗೆ ಉಂಗುರ ರುದ್ರಾಕ್ಷಿ ಹಾಕೊಂಡ್ರೆ ಸ್ವಲ್ಪ ಪಾಸಿಟಿವ್ ವೈಬ್ಸ್ ಭಾಗ್ಯಸ್ಥಾನದಿಂದ ಬರುವಂಥದ್ದು. ವಿಚಾರ ಏನಪ್ಪಾ ಅಂದ್ರೆ ಮೇನ್ ಆಗಿ ಕಾಂಬಿನೇಷನ್ಸ್ ಅಲ್ಲಿ ನಮ್ಗೆ ದಶಾಭುಕ್ತಿಗಳು ಯಾವಾಗ ಬರುತ್ತೆ, ಕೆಲವು ಎರಡು ವರ್ಷ ಆದ್ರೂನು ಆ ದಶಾಭುಕ್ತಿ ಬಂದಿರಲ್ಲ. ಸೊ ಹುಡುಕ್ತಾ ಇರ್ತಾರೆ, ಐದು ವರ್ಷದಿಂದ ಹುಡುಕ್ತಾ ಇದ್ದೀನಿ, ಹುಡುಕ್ತಾ ಇದ್ದೀನಿ, ಏನ್ ಹುಡುಕ್ತಾ ಇದ್ದೀರಾ ಸರ್, ಇಲ್ವಾ ಯಾರು ಅಂದ್ರೆ ಇವರೇ ಹೋಗ್ತಾ ಇರಲ್ಲ. ಕಾಂಬಿನೇಷನ್ಸ್ ಅಲ್ಲಿ ಐದನೇ ಮನೆ ಆಕ್ಟಿವೇಟ್ ಆಗಿರುತ್ತಲ್ಲ, ಇವ್ರಿಗೆ ಮದುವೆ ಅಂದ್ರೇನೆ ಇಷ್ಟ ಇರಲ್ಲ. ಸುಮ್ನೆ ಹುಡುಕ್ತಾನೆ ಹುಡುಕ್ತಾನೆ ಇರೋದು, ಹುಡುಕ್ತಾನೆ ಇರೋದು, ನೂರು ಪ್ರಪೋಸಲ್ಸ್ ಹುಡುಕ್ತಿದ್ದೀನಿ ಅಂತಾರೆ. ಯಾಕಂದ್ರೆ ಇವ್ರಿಗೆ ರೆಡಿ ಇರಲ್ಲ ಮದುವೆ ಆಗಕ್ಕೆ, ಡಿಸಿಷನ್ ತಗೊಳಕ್ಕೆ ರೆಡಿ ಇರಲ್ಲ, ಜಡ್ಜ್ಮೆಂಟ್ ತಗೊಳಕ್ಕೆ ರೆಡಿ ಇರಲ್ಲ. ಯಾವಾಗ ಈ ಕಾ ಜಡ್ಜ್ಮೆಂಟ್ ತಗೋಬೇಕು, ಡಿಸಿಷನ್ ಬರಬೇಕು ಅಂದ್ರೆ ಈ ಮನೆಗಳನ್ನ ಆಕ್ಟಿವೇಟ್ ಮಾಡ್ಕೊಳ್ಬೇಕಾಗುತ್ತೆ. ಎರಡನೇ ಮನೆ, ಏಳು, ಹನ್ನೊಂದು, ಆ ಮನೆಗಳನ್ನ ಆಕ್ಟಿವೇಟ್ ಮಾಡ್ಕೊಂಡಾಗ ನಮ್ಮ ಮನಸ್ಸು ಒಂದು ಸ್ಥಿರವಾಗಿರುತ್ತೆ. ಓ, ಈ ಹುಡುಗಿ ನಮ್ಮ ಜೀವನಕ್ಕೆ ಬಂದ್ರೆ ನಾವು ಸುಖಕರವಾಗಿರ್ತೀವಿ, ಅಥವಾ ಈ ಹುಡುಗನ ಮದುವೆ ಆದ್ರೆ ನಾವು ಚೆನ್ನಾಗಿರ್ತೀವಿ ಅಂತ ಒಂದು ಸ್ಥಿರತೆ ನಮ್ಗೆ ಬರಬೇಕು ಅಂದ್ರೆ ನಮ್ಮಲ್ಲಿ ಗ್ರಹಗಳು ಲಗ್ನದಿಂದ ಯಾವ ಗ್ರಹಗಳಿದೆ ಆ ಗ್ರಹಗಳನ್ನ ಆಕ್ಟಿವೇಟ್ ಮಾಡ್ಕೊಳ್ಬೇಕಾಗುತ್ತೆ. ಮಂತ್ರ ಪಠಣೆ ಮಾಡ್ಬೇಕಾಗುತ್ತೆ. ಮೇನು ಮಂತ್ರ ಪಠಣೆ, ಎರಡನೇದು ರುದ್ರಾಕ್ಷಿ, ಮೂರನೇದು ನೀವು ಹಾಕೊಳ್ಳುವಂಥ ಜೆಮ್ ಸ್ಟೋನ್ಸ್, ಅವಳೆಗಳು ಹಾಕೊಳ್ಳೋದ್ರಿಂದ, ರತ್ನಗಳು ಹಾಕೊಳ್ಳೋದ್ರಿಂದ ನೀವು ಈ ನಿಮ್ಮಲ್ಲಿರುವಂಥ ನೆಗೆಟಿವ್ ಹೋಗಿ ಪಾಸಿಟಿವ್ ಬರುತ್ತೆ. ಸೊ ನೆಗೆಟಿವ್ ಕಳ್ಸೋದು ಹೆಂಗೆ? ನೆಗೆಟಿವ್ ಕಳ್ಸೋದಂದ್ರೆ ನೀವು ಯಾವುದು ನಿಮ್ಮ ಲಗ್ನದಿಂದ ಐದನೇ ಮನೆಯಲ್ಲಿ ಇರುವಂಥ ಗ್ರಹಗಳಿಗೆ ಸ್ವಲ್ಪ ದಾನ ಮಾಡುವಂಥದ್ದು. ಯಾವ ಗ್ರಹ ಇದೆ ಆ ಗ್ರಹಕ್ಕೆ ಸಂಬಂಧಪಟ್ಟ ಪದಾರ್ಥಗಳನ್ನ ಸ್ವಲ್ಪ ದಾನ ಮಾಡ್ತಾ ಹೋದ್ರೆ ಸಾಕು, ನಿಮಗೆ ಅದು ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ಮೇಯ್ನಾಗಿ ಹೋಮ ಮಾಡಿಸ್ತಾ ಆಗಿಲ್ಲ, ಯಾವುದೇ ರೀತಿ ಅಭಿಷೇಕ ಮಾಡಿಸಿದೀನಿ ಆಗಿಲ್ಲ ಅನ್ನೋದು ಹೇಳೋದು ತಪ್ಪು. ದ ಜಾತಕವನ್ನು ಫಸ್ಟ್ ಪರಿಶೀಲನೆ ಮಾಡ್ಕೊಳ್ಳಿ. ನಿಮ್ಮ ದಶಾಭುಕ್ತಿಗಳಲ್ಲಿ ಏನಿದೆ ಕಾಂಬಿನೇಷನ್ಸ್, ಈಗ ನಡೀತಿರುವಂಥ ಯಾವುದು, ಮುಂದೆ ಬರುವಂಥದ್ದು ಯಾವುದು, ನನಗೆ ದಶ ಯಾವ ಸಮಯದಲ್ಲಾದರೆ ನಮಗೆ ಮ್ಯಾರೇಜ್ ಲೈಫ್ ಚೆನ್ನಾಗಿರುತ್ತೆ, ಅಂತರ್ಭುಕ್ತಿ ಕಾಯ್ಬೇಕಾ, ಇದನ್ನೆಲ್ಲ ನೋಡಿಕೊಂಡು ನೀವು ಒಂದು ಮ್ಯಾರೇಜ್ ಲೈಫ್ನ ಹೋಗ್ಬೇಕೇ ಹೊರತು ಹೋಮ ಮಾಡಿಸಿದ್ದೀನಿ, ಹವನ ಮಾಡಿಸಿದ್ದೀನಿ, ಪುರೋಹಿತರಿಗೆಲ್ಲ ಹೇಳಿದ್ದೀನಿ, ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ ಅಂದರೆ ಪಾಸಿಟಿವ್ ವೈಬ್ಸ್ ಇರುತ್ತೆ, ನೀವು ಅಂದ್ಕೊಂಡಿರುವಂಥ ವಿಚಾರ ಆಗ್ತಿರಲ್ಲ. ಮಕ್ಕಳಾಗಿಲ್ಲ ಅಂದರೆ ಕಾಂಬಿನೇಷನ್ಸ್ ಐದನೇ ಮನೆಯೇ ಬರಬೇಕು, ಅದು ದಶಾಭುಕ್ತಿ ಅಂತರ್ಭುಕ್ತಿಲಾದರೂ ಬರಲೇಬೇಕು. ಆ ಬಂದಾಗ ನಿಮಗೆ ವರ ಕೊಡುವಂಥದ್ದು. ಯಾಕಂದರೆ ಪ್ರತಿಯೊಬ್ಬರಿಗೂ ಒಂದು ಇದಿರುತ್ತೆ ಪೂರ್ವ ಪುಣ್ಯ, ಅಲ್ಲಿಂದನೇ ಕ್ಯಾರಿ ಆಗ್ತಾ ಹೋಗುತ್ತೆ. ನಿಮಗೆ ಮಾಡುವಂಥ ಒಳ್ಳೆ ಕೆಲಸ ಕೆಟ್ಟ ಕೆಲಸ ಏನೇ ಇರಲಿ ಅದು ಕರ್ಮ ಕಳೆಯೋ ತನಕನೂ ನೀವು ಜ್ಯೋತಿಷ ಅಂದರೆ ಟೈಮ್ ಬೇಸ್ಡ್ ಅಷ್ಟೇ. ಆ ಟೈಮಿಂಗ್ಸ್ ಬರೋ ತನಕನೂ ನೀವು ವೆಯ್ಟ್ ಮಾಡಲೇಬೇಕು. ನಿಮ್ಗೆ ಯಾವುದೇ ರೀತಿ ಆಪ್ಷನ್ ಇಲ್ಲ. ನೀವೇನಾದ್ರು ಅಡ್ಡದಾರಿ ಇಡ್ತಿ ಬೇಗ ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ತೀನಿ ಅಂದರೆ ಅದು ಕಟ್ಟೆ ಆಗ್ಬಿಡುತ್ತೆ. ಸ್ವಲ್ಪ ಸಮಾಧಾನವಾಗಿರಿ. ಯಾರಿಗೆ ಏಳನೇ ಮನೆ ಕಸ್ಪು ರೆಟ್ರೋಗ್ರೇಡ್ ಆಗಿರುತ್ತೆ, ಸ್ವಲ್ಪ ಸಮಾಧಾನವಾಗಿರಿ. ಮದುವೆ ಫ್ಯೂಚರ್ ಲೈಫ್ ಹೆಂಗಿದೆ ಅಂತ ನೋಡ್ಕೋಬೇಕು ನಾವು. ಮದುವೆ ಆಗೋದೇ ಫಸ್ಟ್ ಅಲ್ಲ, ಮದುವೆ ಆಗೋದು ಪೇರೆಂಟ್ಸ್ಗೆ ತುಂಬ ಪ್ರೆಷರ್ ಇರುತ್ತೆ, ಮದುವೆ ಮಾಡೋಣ ಮದುವೆ ಮಾಡೋಣ ಅಂತ. ಮದುವೆ ಆದ್ಮೇಲೆ ಅವ್ರ ಮ್ಯಾರೇಜ್ ಲೈಫ್ ನೋಡ್ಬೇಕಲ್ಲ, ಮ್ಯಾರೇಜ್ ಲೈಫ್ಗೆ ಏನು ಕಾಂಬಿನೇಷನ್ಸ್ಗೆ ಇವ್ರಿಗೆ ಉಂಗುರ ರುದ್ರಾಕ್ಷಿ ಹಾಕಿಸ್ಬೇಕು, ಅದು ಮೇಯ್ನಾಗಿ ಪೇರೆಂಟ್ಸು ಹೇಳ್ಕೊಡ್ಬೇಕು ಮಕ್ಕಳಿಗೆ. ಇವರು ಇಂಥ ಮಂತ್ರ ಹೇಳ್ಬೇಕು, ಇಂಥ ಉಂಗುರ ಹಾಕೋಬೇಕು, ರುದ್ರಾಕ್ಷಿ ಹಾಕೊಂಡ್ರೆ ಮ್ಯಾರೇಜ್ ಲೈಫು ಚೆನ್ನಾಗಿರುತ್ತೆ, ಒಂದು ಬಿಸ್ನೆಸ್ಸು ಜಾಬು ಎಲ್ಲನೂ ಚೆನ್ನಾಗಿರ್ಬೇಕಾದ್ರೆ. ಮದುವೆ ಒಂದೇ ಅಲ್ಲ, ಮದುವೆ ಆಗಿದ್ಮೇಲೆ ಅವ್ರ ಜೀವನ ನಡ್ಸೋಕೆ ಏನು ಪ್ರಾಮುಖ್ಯತೆ ವಹಿಸ್ಬೇಕಾಗುತ್ತೆ, ಅವ್ರೇನು ಸ್ಟೆಪ್ಸ್ ತಗೋಬೇಕಾಗುತ್ತೆ ಅನ್ನೋದು ಪೇರೆಂಟ್ಸ್ ಮಕ್ಳಿಗೆ ಹೇಳ್ಕೊಟ್ಟಾಗ ಅವ್ರು ಅವ್ರು ಅದನ್ನು ಫಾಲೋ ಮಾಡ್ತಾರೆ. ಇಲ್ಲಿ ಏನಾಗುತ್ತೆ ಅಂದರೆ ತರ್ಟಿ ಇಯರ್ಸ್ ತನಕ ಯಾರು ಜ್ಯೋತಿಷ ನಂಬಲ್ಲ, ದೇವ್ರು ನಂಬಲ್ಲ ಅಂತ ಬಂದು ಕೊನೆಗೆ ಹಳ್ಳಕ್ಕೆ ಬೀಳೋದು. ಅಲ್ಲಿ ಕುಜದೋಷ ಅಂತ ಹೇಳ್ತಾರೆ, ಇನ್ನೊಂದೇನೋ ಹೇಳ್ತಾರೆ. ಸಡನ್ ಆಗಿ ತಲೆಗೆ ತುಂಬಿಕೊಂಡು ಎಲ್ಲ ದೇವಸ್ಥಾನಕ್ಕೆ ಹೋಗೋದು, ಎಲ್ಲ ಹೋಮ ಮಾಡಿಸೋದು, ಏನೂ ಆಗಿಲ್ಲ ಸರ್ ಅಂದರೆ ನಿಮ್ಮ ದಶಾಭುಕ್ತಿಗಳಲ್ಲಿ ಕಾಂಬಿನೇಷನ್ಸ್ ಬಂದಿರಲ್ಲ. ಇದನ್ನ ತಿಳ್ಕೊಬೇಕು. ಜ್ಯೋತಿಷ ಶಾಸ್ತ್ರ ಅಂದರೆ ಟೈಮ್ ಬೇಸ್ಡು, ಯಾವಾಗ ಬರುತ್ತೆ, ಸಮಸ್ಯೆ ನನ್ನಲ್ಲೇ ಇದೆಯಾ ಅಂತ ಫಸ್ಟು ತಿಳ್ಕೊಳ್ಬೇಕು. ಸುಮ್ಮನೆ ದೇವ್ರಿಗೆ ಬೈಯೋದು, ಎಷ್ಟು ವರ್ಷದಿಂದ ನೋಡ್ತಿದ್ದೀನಿ ಆಗ್ತಿಲ್ಲ ಅಂತ ದೇವ್ರಿಗೆ ಬೈಯೋದ್ರಿಂದ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಜ್ಯೋತಿಷ್ಯ ಶಾಸ್ತ್ರದಿಂದ ನಮ್ಮ ಋಷಿಮುನಿಗಳು ಕೊಟ್ಟಿರುವಂಥದ್ದು ವರ. ಸಿಂಪಲ್ ಆಗಿ ನೀವೇ ನೋಡ್ಕೊಳ್ಬೋದು ಕಾಂಬಿನೇಷನ್ಸಲ್ಲಿ ಯಾವ್ಯಾವ ಗ್ರಹಗಳಿದೆ, ಮತ್ತು ನಮಗೆ ಸಮಸ್ಯೆ ಕೊಡ್ತಿರುವಂಥ ಗ್ರಹ ಯಾವುದು, ಪಾಸಿಟಿವ್ ಕೊಡ್ತಿರುವಂಥ ಗ್ರಹ ಯಾವುದು ಅಂತ ನಮ್ಮ ಒಂದು Time day to time place ಹಾಕಿದಾಗ ನಮಗೆ ಗೊತ್ತಾಗುತ್ತೆ, ನಿಖರವಾಗಿ ಗೊತ್ತಾಗುತ್ತೆ. ಮದುವೆ ಸಮಯ ಯಾವಾಗ ಆಗುತ್ತೆ ನಿಖರವಾಗಿ ಗೊತ್ತಾಗುತ್ತೆ. ಮತ್ತು ಅದನ್ನು ಪಾಸಿಟಿವ್ ಯಾವ ರೀತಿ ಮಾಡ್ಕೊಳ್ಬೋದು ನೋಡ್ಕೊಳ್ಬೋದು. ಇದಿಷ್ಟು ವಿಚಾರ. ಹೋಮ ಹವನ ಮಾಡಿಸಿದ್ದೀನಿ ಆಗಿಲ್ಲ ಅಂತ ಬೈಯೋಕೆ ಹೋಗ್ಬೇಡಿ, ಅದು ನೀವು ಪಾಪ ಸುತ್ಕೊಳ್ತೀರಾ. ಮಂತ್ರ ಪಠಣೆ ಮಾಡಿ, ಅತಿ ಹೆಚ್ಚು ಮಂತ್ರ ಪಠಣೆ ಮನೇಲಿ ಮಾಡಿ. ಉಂಗುರ ರುದ್ರಾಕ್ಷಿ ಹಾಕೊಳ್ಳಿ, ಪಾಸಿಟಿವ್ ಇರುವಂಥ ಗ್ರಹಕ್ಕೆ ಉಂಗುರ ರುದ್ರಾಕ್ಷಿ ಹಾಕೊಳ್ಳಿ. ಸುಮ್ಮನೆ ಎಷ್ಟೊಂದು ಜನ ನೆಗೆಟಿವ್ ಆಗಿರುವಂಥ ಗ್ರಹಕ್ಕೆ ಉಂಗುರ ರುದ್ರಾಕ್ಷಿ ಹಾಕಿ ಎಷ್ಟೊಂದು ಜನ ಲೈಫ್ ಸ್ಪಾಯ್ಲ್ ಮಾಡ್ಕೊಂಡಿದ್ದಾರೆ. ನೆಗೆಟಿವ್ ಆಗಿ ಆಕ್ಟಿವೇಟ್ ಆಗಿಬಿಡುತ್ತೆ, ನೀವು ಏನು ಅನ್ಕೊಂಡಿರೋ ರಿವರ್ಸ್ ಎಲ್ಲ ಆಗ್ಬಿಡುತ್ತೆ. ಸೊ ಅದಕ್ಕೆ ಪಾಸಿಟಿವ್ ಆಗಿರುವಂಥ ಗ್ರಹಕ್ಕೆ ಉಂಗುರ ರುದ್ರಾಕ್ಷಿ ಹಾಕೊಳ್ಳಿ, ಅದು ನಿಮಗೆ ಪಾಸಿಟಿವ್ ಆಗಿ ವರ್ಕ್ ಮಾಡುತ್ತೆ. ಯಾರು Vasudeva Astrogold YouTube channel ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಮಾಡ್ಕೊಳ್ಳಿ. ನಾವು ಹಾಕುವಂಥ ಇನ್ಫಾರ್ಮೇಷನ್ ಇಮ್ಮಿಡಿಯೇಟ್ ನಿಮಗೆ ರೀಚ್ ಆಗುತ್ತೆ. ಇಲ್ಲಿ ಯಾವುದೇ ರೀತಿಯ ಬೇಡದಿರುವಂಥ ವಿಚಾರ ಅಂದರೆ ಎದುರಿಸುವಂಥದ್ದು ಬೇಡದೆ, ಕೆಲವೊಬ್ರು ಆ ದೋಷ ಇದೆ ಈ ದೋಷ ಇದೆ ಸಾಡೆ ಸಾತ್ ಇದೆ ಅಂತ ಎದುರಿಸ್ತಾರೆ. ಆ ಆ ಥರ ವಿಚಾರಗಳು ನನ್ನ ಈ Vasudeva Astrogold YouTube ಚಾನಲಲ್ಲಿ ಅಪ್ಲೋಡ್ ಮಾಡಲ್ಲ. ಎಷ್ಟು ಇನ್ಫಾರ್ಮೇಷನ್ ಬೇಕೋ ಅಷ್ಟು ಅಪ್ಲೋಡ್ ಮಾಡ್ತಾ ಇರ್ತೀನಿ. Thank you.